ಬನ್ನಿ ಬನ್ನಿ, ಬರುತ್ತೆ, ಇನ್ನು ಲೆಫ್ಟಿಗೆ ಹೇಳ್ಕೊಳ್ಳಿ.
ನೆರವೇರಿಸಿ ವೇದಿಕೆಗೆ ಗಣ್ಯಾತಿ ಗಣ್ಯರು ಯಥಾವತ್ತಾಗಿ ನಾಡಗೀತೆಯನ್ನು ನಾವು ಪ್ರಾರ್ಥನೆಯಾಗಿ ಎಲ್ಲ ನಾಡ ಮತ್ತು ರಾಷ್ಟ್ರೀಯ ಕಾರ್ಯಕ್ರಮಗಳಲ್ಲಿ ಮಾಡುವಂಥದ್ದು ನಮ್ಮದು ಅಭ್ಯಾಸವಾಗಿದೆ. ಹಾಗಾಗಿ ಈಗಾಗಲೇ ಪ್ರಾರ್ಥನೆ ಮುಗಿದಿರುವುದರಿಂದ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯರನ್ನ
ವೇದಿಕೆಗೆ ಸ್ವಾಗತಿಸ್ತಾ ಸ್ವಾಗತ ಭಾಷಣ ಈಗ ಬಂಧುಗಳೇ.
ಅವರಿಗೆ ಹೂವಿನ ಹಾರದೊಂದಿಗೆ, ನೆನಪಿನ ಕಾಣಿಕೆಯೊಂದಿಗೆ ಸ್ವಾಗತವನ್ನು ಕೋರ್ತಾ ಇದ್ದಾರೆ.
ತದನಂತರ ಕೋಲಾರ ಲೋಕಸಭಾ ಸಂಸತ್ ಸದಸ್ಯರಾಗಿರ್ತಕ್ಕಂಥ ಜನಪ್ರಿಯ ಮಲ್ಲೇಶ್ ಬಾಬು ಅವರು ನಮ್ಮ ಕಾರ್ಯಕ್ರಮದಲ್ಲಿ ಹಾಜರಿದ್ದಾರೆ. ಅವರಿಗೆ ಆದರದ ಸ್ವಾಗತಗಳನ್ನ ಬಯಸ್ತಾ ಇದ್ದೇವೆ.
ಜೋರು ಚಪ್ಪಾಳೆ, ಚಪ್ಪಾಳೆ ಬರಬೇಕು.
ಆದರದ ಸ್ವಾಗತಗಳನ್ನ ಬಯಸ್ತಾ ಇದ್ದೇವೆ. ಗೌರವಾನ್ವಿತ ಮಲ್ಲೇಶ್ ಬಾಬು ನಮ್ಮೊಂದಿಗೆ ಹಾಜರಿದ್ದಾರೆ. ಅವರಿಗೆ ಕಾರ್ಯಕ್ರಮದ ಪರವಾಗಿ ಆದರದ ಸ್ವಾಗತಗಳು. ಶಾಸಕರು ಮತ್ತು ಸಂಸದರಿಗೆ ಆದರದ ಸ್ವಾಗತಗಳನ್ನ ಬಯಸ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮ ಕೂಡ ಅವರಿಗೆ ಜಾತ್ಯತೀತ ಜನತಾ ದಳದ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಯಾರು? ಓಕೆ ಸರ್, ವಿಜಯಲಕ್ಷ್ಮಿ ಮೇಡಮ್ ಅವರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ವಿಜಯಲಕ್ಷ್ಮಿ ಮೇಡಮ್ ಅವರು, ದಯಮಾಡಿ ಅವರಿಗೆ ಒಂದು
ಹಾಕಿನ ಕಣ್ಣು ಹಾಕಿ.
ನಮ್ಮ ಕಾರ್ಯಕ್ರಮದಲ್ಲಿ ಹಾಜರಿರ್ತಕ್ಕಂಥ ಪುರಸಭಾ ಸದಸ್ಯರಾಗಿರ್ತಕ್ಕಂಥ ಗೌರವ ಈ ನಮ್ಮ ಕನ್ನಡ ಕಾರ್ಯಕ್ರಮದ ಈ ನಮ್ಮ ಸಂಭ್ರಮದ ಕಾರ್ಯಕ್ರಮ, ನಮ್ಮ ಈ ಕಾರ್ಯಕ್ರಮದಲ್ಲಿ ಬೇಗ್ ಪುರಸಭಾ ಸದಸ್ಯರು ಅಕ್ಮಲ್ ಬೇಗ್ ಅವರಿಗೆ ಮುಂದಿನ ಸ್ವಾಗತಗಳನ್ನು ಬಯಸ್ತಾ ಇದ್ದೇವೆ. ಮತ್ತು ನಮ್ಮ ಕಾರ್ಯಕ್ರಮದ ಈ ಒಂದು ಕಾರ್ಯಕ್ರಮದ ಪ್ರಮುಖ ರೂವಾರಿಗಳಾಗಿರ್ತಕ್ಕಂಥ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಸುರೇಶ್ ಅವರು, ಗೌರವಾನ್ವಿತ ಸುರೇಶ್ ಅವರಿಗೆ ಆದರದ ಸ್ವಾಗತಗಳನ್ನು ಕೋರ್ತಿದ್ದೇವೆ. ಮತ್ತು ನಮ್ಮ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರು ಅವರಿಗೆ ಆದರದ ಸ್ವಾಗತ.
ಜೈ ರಾಜರವರು, ಮೆಡಿಕಲ್ ರಾಜರವರು ಈಗಾಗಲೇ ಅವರಿಗೆ ಆಗಿದೆ. ಮತ್ತೆ ನಮ್ಮ ಮುಳಬಾಗಿಲಿನ ನೌಶಾದ್ ಪಾಷ ಇದೀಗ ನಮ್ಮ ಕಾರ್ಯಕ್ರಮ ಆಗಮಿಸಿದ ಅವರಿಗೆ ಆದರದ ಸ್ವಾಗತಗಳು. ನೌಶಾದ್.
ಎಲ್ಲರಿಗೂ ಬೆಳಗಿನ ಶುಭೋದಯ. ನಾನು ಇದೇ ಮುಳಬಾಗಿಲು ತಾಲೂಕಿನಲ್ಲಿ ಜನನ ಆಗಿರೋದು. ಸೊ ನನಗೆ ಇದೇ ತಾಲೂಕಿಗೆ ತಹಶೀಲ್ದಾರ್ ಆಗಿ ಬಂದಿರತಕ್ಕಂಥದ್ದು ಬಹಳ ಹೆಮ್ಮೆ ಇದೆ. ನನ್ನ ಹೆಸರು ಗೀತಾ ಅಂತ. ಇಲ್ಲೇ ಶಾರದಾ ಹೈಸ್ಕೂಲು ಮತ್ತು ಕಾಲೇಜಲ್ಲಿ ಓದಿರ್ತಕ್ಕಂಥದ್ದು. ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂಥ ಶ್ರೀ ಸನ್ಮಾನ್ಯ ಶ್ರೀ ಸಮೃದ್ಧಿ ಮಂಜುನಾಥ್ರವರೇ ಮತ್ತು ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಬೇಕು ಅಂತ ತಾವೆಲ್ಲರೂ ಕೂಡ ಬಹಳ ತಯಾರಿ ನಡೆಸಿದ್ರಿ. ಸೊ ಮಳೆ ಬರೋ ಪ್ರಯುಕ್ತ ಇದನ್ನ ಬಹಳ ಸರಳವಾಗಿಯೇ ಬೇಗನೆ ಆದಷ್ಟು ಬೇಗ ನಾವು ಇದನ್ನ ಮುಗಿಸ್ಬೇಕಾಗಿದೆ. ಸೊ ಕನ್ನಡ ರಾಜ್ಯೋತ್ಸವನ ನಾವು ಯಾಕೆ ಆಚರಣೆ ಮಾಡ್ತೀವಿ ಅಂತ ಸಣ್ಣದಾಗಿ ಒಂದು ಎರಡು ಲೈನಲ್ಲಿ ನಾನು ಇದರ ಇತಿಹಾಸವನ್ನ ಹೇಳ್ಬಿಡ್ತೀನಿ. ನಮ್ಮ 1956ಕ್ಕೂ ಮುಂಚೆ ನಾವು ಕನ್ನಡ ಮಾತಾಡ್ತಕ್ಕಂಥ ಬಹಳಷ್ಟು ಜನ ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ಹಂಚಿ ಹೋಗಿದ್ವಿ. ಹೈದರಾಬಾದು, ಮದ್ರಾಸು, ಮುಂಬೈ ಈ ಪ್ರಾಂತ್ಯಗಳಲ್ಲಿ ಕನ್ನಡ ಮಾತಾಡ್ತಕ್ಕಂಥ ಜನ ಹಂಚಿ ಹೋಗಿದ್ರು. ಅವರಲ್ಲಿ ಒಂದು ಒಗ್ಗಟ್ಟಿರ್ಲಿಲ್ಲ. ಸೊ ಈ ಪ್ರಾಂತ್ಯಗಳಲ್ಲಿರ್ತಕ್ಕಂಥ ಎಲ್ಲ ಕನ್ನಡ ಮಾತನಾಡ್ತಕ್ಕಂಥ ಎಲ್ಲ ಜನರನ್ನ ಕೂಡ ಒಗ್ಗೂಡಿಸಿ 1956ರಲ್ಲಿ ಮೈಸೂರು ರಾಜ್ಯ ಅಂತ ಸ್ಥಾಪನೆಯಾಯಿತು. ಮೈಸೂರು ರಾಜ್ಯ ಸ್ಥಾಪನೆ ಆದ್ಮೇಲೆ ನಮ್ಮ ಎಲ್ಲ ಕನ್ನಡ ಒಂದು ಮಾತಾಡ್ತಕ್ಕಂಥ ಭಾಷಿಗರು ಒಟ್ಟಾಗಿ ಸೇರಿದ್ರು. ಅವರಲ್ಲಿ ಒಂದು ಐಕ್ಯತೆ, ಒಗ್ಗಟ್ಟು, ಭ್ರಾತೃತ್ವ, ಸಹಕಾರ, ಸಮಾನತೆ ಎಲ್ಲ ಬೆಳೀತಾ ಹೋಯಿತು. ಮೈಸೂರು ರಾಜ್ಯ ಅನ್ನೋದು 1973ರಲ್ಲಿ ಕರ್ನಾಟಕ ರಾಜ್ಯ ಅಂತ ಜನ್ಮ ತಾಳಿತು. ಸೊ ದೇವರಾಜ ಅರಸು ಮುಖ್ಯಮಂತ್ರಿಗಳಾಗಿದ್ದಾಗ ಬಹಳ ಶ್ರಮಪಟ್ಟು ಈ ಕರ್ನಾಟಕ ಅನ್ನೋ ಒಂದು ಹೆಸರನ್ನ ನಾಮಕರಣ ಮಾಡಿದ್ರು. ಅದು ನವೆಂಬರ್ 1ನೇ ತಾರೀಕು ಮಾಡಿದ್ರಿಂದ ನಾವು ಅಂದಿನಿಂದ ಕೂಡ ನವೆಂಬರ್ 1 ಕನ್ನಡ ರಾಜ್ಯೋತ್ಸವವನ್ನಾಗಿ ಆಚರಣೆ ಮಾಡ್ತಾ ಬಂದಿದ್ದೀವಿ. ಸೊ ಆ ಹೋರಾಟಗಾರರು ಬಹಳಷ್ಟು ಶ್ರಮಪಟ್ಟು ನಮ್ಮ ಒಂದು ರಾಜ್ಯವನ್ನ, ಕನ್ನಡಿಗರನ್ನೆಲ್ಲ ಒಗ್ಗೂಡಿಸಿ ಒಂದು ರಾಜ್ಯವನ್ನ ಇದು ಮಾಡೋದಕ್ಕೆ ಬಹಳಷ್ಟು ಶ್ರಮ ಪಟ್ಟಿರ್ತಾರೆ. ಸೊ ಆ ಮಹನೀಯರನ್ನೆಲ್ಲರನ್ನೂ ಕೂಡ ನಾವು ಇವತ್ತು ಸ್ಮರಣೆ ಮಾಡಬೇಕಾಗಿದೆ. ನಮ್ಮಲ್ಲಿ ಈ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡೋದ್ರಿಂದ ಒಂದು ನಾವು ಕನ್ನಡಿಗರೆಲ್ಲ ಒಂದು ಸಮಾನರು, ನಮ್ಮಲ್ಲೆಲ್ಲ ಒಗ್ಗಟ್ಟಿದೆ. ನಾವು ಯಾವುದೇ ಅಡಚಣೆಗಳು ಬಂದರೂ ಕೂಡ ನಾವೆಲ್ಲರೂ ಅದನ್ನ ಒಗ್ಗಟ್ಟಾಗಿ ನಿಂತು ಎದುರಿಸ್ತೀವಿ ಅಂತಕ್ಕಂಥ ಒಂದು ಐಕ್ಯತೆ ಮನೋಭಾವನೆ ನಮ್ಮಲ್ಲಿ ಬೆಳಿಬೇಕು. ಈ ಕನ್ನಡ ರಾಜ್ಯೋತ್ಸವ ಮಾಡೋದ್ರಿಂದ ಸೊ ಆವತ್ತು ಎಲ್ಲರನ್ನೂ ಕೂಡ ಆ ಒಂದು ದಿನ ಸೇರಿ ನಾವೆಲ್ಲರೂ ಒಂದು ಅಂತಕ್ಕಂಥ, ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು ಅನ್ನೋ ಒಂದು ಸಂದೇಶವನ್ನ ತಮ್ಗೆಲ್ಲರಿಗೂ ಕೂಡ ನಾನು ತಿಳಿಸ್ತಾ ಆಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲವನ್ನು ಕೂಡ ನಾನು ಪ್ರತ್ಯೇಕವಾಗಿ ಹೇಳೋದಕ್ಕೆ ಇಲ್ಲ, ದಯವಿಟ್ಟು ಕ್ಷಮೆ ಇರಲಿ. ತಮ್ಗೆಲ್ಲರೂ ಕೂಡ ನಾವೆಲ್ಲರೂ ಕೂಡ ನನಗೆ ಈ ಒಂದೆರಡು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.